ಅವಳು ಹಲವಾರು ವರ್ಷಗಳ ಕಾಲ ನೀರಿನ ಅಡಿಯಲ್ಲಿ ತಪಸ್ಸು ಮಾಡಿದಳು. ಅಂದರೆ ನೀರಲ್ಲಿ ಕುತ್ಕೊಂಡು, ಕೆಲವೊಂದು ನೀರಲ್ಲಿ ಕುತ್ಕೊಂಡು ಕೆಲವು ವರ್ಷ ಅವರು ದೇವತೆ ಏನು ಮಾಡಿದ್ರು ಅಂದರೆ ತಪಸ್ಸು ಮಾಡಿದ್ರು ಅಂತ. ಜಮ್ಮನ ಕುರುಬನಾಗಿದ್ದನು ಮತ್ತು ದನಗಳು ಮೇಯಿಸ್ತಿದ್ದಾಗ ನೀರಿನ ಅಡಿಯಲ್ಲಿ ಪ್ರತಿನಿಧಿಸುವ ಧ್ವನಿ ಕೇಳಿದನು. ಜಮ್ಮನ ಕುರುಬ, ಜಮ್ಮನ ಎಂಬ ಕುರುಬತನ, ಅವನೇನು ಮಾಡ್ತಾನೆ? ದನಗಳನ್ನು ಮೇಯಿಸ್ತಿದ್ದಾಗ ನೀರಿನ ಅಡಿಯಲ್ಲಿ ಪ್ರತಿನಿಧಿಸುವ ಧ್ವನಿಗಳನ್ನು ಅವನು ಕೇಳಿಕೊಂಡನಂತ. ಕುರುಬನು ದೇವಿ ಭಕ್ತನಾದನು. ಕುರುಬನು ದೇವಿ ಭಕ್ತನಾದನು ಮತ್ತು ದಡದಲ್ಲಿ ಪ್ರಾರ್ಥಿಸಲು ಪ್ರಾರಂಭಿಸಿದನು. ಮತ್ತು ದಡದಲ್ಲಿ ಪ್ರಾರ್ಥಿಸಲು ಪ್ರಾರಂಭಿಸಿದನು. ಅವನ ಭಕ್ತಿಯಿಂದ ಮೆಚ್ಚಿದ ದೇವತೆ ಅವನಿಗೆ ಕಾಣಿಸಿಕೊಂಡು ಕಥೆಯನ್ನು ಹೇಳಿದರು. ಅಂದರೆ ಆಮೇಲೆ ಆ ದೇವತೆ ಏನು ಮಾಡ ಅವನಿಗೆ ಕಾಣಿಸಿಕೊಂಡು ಮತ್ತು ಕೆಲವೊಂದು ಕಥೆಗಳನ್ನು ಹೇಳಿದಳು. ಅವನು ಒಂದು ದೇವಿಯನ್ನು ಪ್ರಾರ್ಥಿಸಿದನು. ಅವನಿಗೆ ಅಲ್ಲಿಗೆ ಹೋಗಿ ಇದನ್ನು ಗ್ರಾಮದ ಮುಖ್ಯಸ್ಥ ತಿಳಿಸಿದ. ಎಲ್ಲ ಘಟನೆಗಳನ್ನು ಕುರುಬದನಲ್ಲ ಅವು ಗ್ರಾಮಸ್ಥರಿಗೆ, ಅವನು ತನ್ನ ಗ್ರಾಮಸ್ಥರಿಗೆ ತಿಳಿಸಿದಂತ. ಅನೇಕರು ಅಲ್ಲಿನ ಜನರು ನಂಬಿದರು. ಆದರೆ ಕಥೆಯನ್ನು ಅನುಮಾನಿಸುವ ಸಂದೇಹವಾದಿಗಳು ಇದ್ದರು. ಆದರೆ ಅವರೆಲ್ಲರೂ ನದಿಯ ದಂಡೆಯಲ್ಲಿ ಒಟ್ಟುಗೂಡಿದರು. ಮೊದಲು ಒಂದು ದೊಡ್ಡ ಹಾವು ಅವರ ಬಳಿ ಬಂದಿತ್ತು. ಅಂದರೆ ಎಲ್ಲರೂ ಜನ ಕೂಡಿಕೊಂಡು ಅಲ್ಲಿ ನದಿಗೆ ಬಂದು ವಿಚಾರಿಸಿದರು. ಮತ್ತು ಅಲ್ಲಿ ಏನಾಯ್ತಂದ್ರೆ ನದಿ ದಂಡೆಯಲ್ಲಿ ಒಟ್ಟುಗೂಡಿದ್ರು. ಮೊದಲು ಒಂದು ದೊಡ್ಡ ಹಾವು ಅವರ ಬಳಿ ಬಂತು. ದೊಡ್ಡ ಹಾವು, ದೊಡ್ಡ ಸ್ನೇಕ್ ಅವ್ರ ಬಳಿ ಬಂದಿತ್ತು. ನಂತರ ಗಾಜಿನ ಕಂಬ ಬಂದಿತ್ತು. ನೆಕ್ಸ್ಟ್ ಗಾಜಿನ ಕಂಬ, ಸಾರಿ, ಗಾಜಿನ ಕಂಬ ಬಂದಿತ್ತು. ಕಂಬದಿಂದ ಒಂದು ಪ್ರತಿಧ್ವನಿ ಪ್ರತಿಧ್ವನಿಸಿತ್ತು. ಕಂಬದಿಂದ ಒಂದು ಪ್ರತಿಧ್ವನಿ ಪ್ರತಿಧ್ವನಿಸಿತ್ತು. ಗ್ರಾಮಸ್ಥರು ತಮ್ಮೊಂದಿಗೆ ತೆಗೆದುಕೊಳ್ಳಲು ಕೇಳಿದರು. ಗ್ರಾಮಸ್ಥರು ತಮ್ಮೊಂದೇ ಕಂಬ ತಮ್ಮೊಳಗೆ ಏನು ಮಾಡ್ಬೇಕಂತ ಅದು ನಮಗೆ ತೆಗೆದುಕೊಳ್ತಿದ್ರು. ದೇವಿಯನ್ನು ಈ ಸ್ತಂಭದ ರೂಪದಲ್ಲಿರುವ, ಈಗ ಸ್ತಂಭದ ರೂಪದಲ್ಲಿರುವ ಅಲ್ಲಿಗೆ ಹೋಗಲು ಎಲ್ಲರೂ ತುಂಬ ಸಂತೋಷಪಟ್ಟರು. ಅಲ್ಲಿಗೆ ಹೋಗಲು ಎಲ್ಲರೂ ಜನರು ಇಷ್ಟಪಟ್ಟಿದ್ದರು ಮತ್ತು ಸಂತೋಷಪಟ್ಟರು. ಆದರೆ ಇದನ್ನು ದಡಕ್ಕೆ ತರಲು ಯಾರೂ ಸಾಧ್ಯವಾಗಿರಲಿಲ್ಲ, ಸಿದ್ಧರಿರಲಿಲ್ಲ. ಅಂದರೆ ಆ ಕಂಬವನ್ನು ತರಲು ಅಲ್ಲಿ ಯಾರಿಗೆ ಅದು ಸಿದ್ಧರಾಗಿಲ್ಲ, ರೆಡಿಯಾಗಿರಲಿಲ್ಲ. ಕುರುಬನ ಜವಾಬ್ದಾರಿಯನ್ನು ತೆಗೆದುಕೊಳ್ಳದೆ ದಡಕ್ಕೆ ತಂದನು. ಕುರುಬ ಅದನ್ನು ಅವನೇನು ಮಾಡ್ದ ಅಂದ್ರೆ ಅದನ್ನು ದಡಕ್ಕೆ, ಕಂಬವನ್ನು ದಡಕ್ಕೆ ತಂದ ಅಂತ ಹೇಳ್ಬೋದು. ಅವರು ಗಾಜಿನ ಕಂಬವನ್ನು ತಮ್ಮೊಂದಿಗೆ ತೆಗೆದುಕೊಂಡರು. ಅಲ್ಲಿನ ಗಾಜಿನ ಕಂಬ ಇತ್ತು, ಅದನ್ನು ತಮ್ಮೊಳಗೆ ತೆಗೆದುಕೊಂಡಿದ್ರು.
ಇದಕ್ಕಿದ್ದಂತೆ ಒಂದು ಹಾವು ಜೊತೆಗಿತ್ತು. ಇದಕ್ಕಿದ್ದಂಥ ಒಂದು ಹಾವು ಅವ್ರ ಜೊತೆಗಿತ್ತು, ಅದು ಕಂಬ ಜೊತೆಗಿತ್ತು. ಗ್ರಾಮಸ್ಥರು ತುಂಬ ಭಯವಾಗಿತ್ತು. ಗ್ರಾಮಸ್ಥರು ತುಂಬ ಭಯವಾಗಿತ್ತು. ಹಾವು ಕಣ್ಮರೆಯಾಗಿತ್ತು. ಹಾವು ತಂತಾನೆ ಅದು ಎಲ್ಲೋ ಹೋಯಿತು, ಕಣ್ಮರೆಯಾಗಿತ್ತು. ಅದರ ಕಂಬವನ್ನು ಕಪ್ಪು ಕಲ್ಲಿನ ಕಂಬವಾಗಿತ್ತು. ಅದರ ಕಂಬವು ಕಪ್ಪು ಬ್ಲ್ಯಾಕ್ ಕಲರ್ದು ಕಂಬವಾಗಿತ್ತು. ಮೊದಲಿಗೆ ಸ್ವಾಗತಿಸಿದರು. ಮತ್ತು ಮಹಿಳೆಯರು ಸಿಂಧೂರ, ಅರಿಶಿನ ಹೂವನ್ನು ಅರ್ಪಿಸಿ ಧೂಪ ದ್ರವವನ್ನು ಸುತ್ತ ಕಂಬಕ್ಕೆ ಪ್ರಾರ್ಥಿಸಿದರು. ಅಂದರೆ ಮಹಿಳೆಯರು ಇರ್ತಾರೆ, ಆ ಕಂಬವನ್ನು ಏನು ಮಾಡ್ಯಾರಂದ್ರೆ ಅದಕ್ಕೆ ಅರಿಶಿನ, ಸಿಂಧೂರನ್ನು ಮತ್ತು ಹೂವನ್ನು ಅರ್ಪಿಸಿ ಧೂಪ ದ್ರವ, ಧೂಪ ಅಂದರೆ ದ್ರವವನ್ನು ಅದಕ್ಕೆ ಸುತ್ತ ಕಂಬಕ್ಕೆ ಹಚ್ಚಿ ಪ್ರಾರ್ಥಿಸಿದರು. ಕಂಬವನ್ನು ಮೊದಲು ಮಾಡಲಾಗಿತ್ತು. ಜಮ್ಮಣ್ಣನ ಮನೆ ಬಾಗಿಲಿನ ಮೆಟ್ಟಿಲ ಬಳಿ ಇರಿಸಲಾಗಿತ್ತು. ಜಮ್ಮಣ್ಣನ ಮನೆತ ಬಾಗಿಲಿಗೆ ಮೆಟ್ಟಿಲು ಬಳಿ ಇರಿಸಲಾಗಿತ್ತು. ಅವಳು ಚೆನ್ನಮ್ಮ ಗೌಡರ ಕನಸಿಗೆ ಕಾಣಿಸ್ಕೊಂಡಳು. ಅವಳು ಚೆನ್ನಮ್ಮ ಗೌಡರ ಕನಸಿಗೆ ಕಾಣಿಸ್ಕೊಂಡಳು. ಅವ್ರ ಮನೆಯಲ್ಲಿ ಉಳಿಯುವ ಬಯಕೆ ವ್ಯಕ್ತಪಡಿಸಿದಳು ಮತ್ತು ಮಾಯವಾದಳು. ಅಂದರೆ ಜಮ್ಮನ ಮನೆ ಬಾಗಿಲಿನ ಮೆಟ್ಟಿಲು ಬಳಿ ಇರಿಸಲಾಗಿತ್ತು ಕಂಬ ಇತ್ತಲ್ಲ, ಈ ಕಂಬವನ್ನು ಮೊದಲು ಮಾಡಲಾಗಿತ್ತು. ಜಮ್ಮಣ್ಣನ ಮನೆ ಬಾಗಿಲಿನ ಮೆಟ್ಟಿಲಿಗೆ ಇರಿಸಲಾಗಿತ್ತು. ಅವಳು ಚೆನ್ನಮ್ಮ ಗೌಡರ ಕನಸಿಗೆ ಕಾಣಿಸ್ಕೊಂಡಳು. ಅವಳು ಚೆನ್ನಮ್ಮ ಗೌಡರ ಕನಸಿನಲ್ಲಿ ಕಾಣಿಸಿಕೊಂಡಳು. ಮತ್ತು ಅವ್ರ ಮನೆಯಲ್ಲಿ ಉಳಿಯುವಿಕೆ ಬೈಕನ್ನು ಹೋಗ್ತಾ ಅಲ್ಲಿ ಇರಬೇಕು, ಗೌಡರ ಮನೆಯಲ್ಲಿ ಇರಬೇಕಂತ ಅವು ಚೆನ್ನಮ್ಮ ಆಸೆ ಪಟ್ಲು ಮತ್ತು ಮಾಯವಾದಳು. ಚೆನ್ನಮ್ಮ ಗ್ರಾಮದ ಮುಖ್ಯಸ್ಥ ತಾಯಿ. ಚೆನ್ನಮ್ಮ ಗ್ರಾಮದ ಮುಖ್ಯಸ್ಥ ತಾಯಿಯಾಗಿತ್ತು. ಚೆನ್ನಮ್ಮ ಗ್ರಾಮದ ಮುಖ್ಯಸ್ಥನ ತಾಯಿ. ಮರುದಿನ ಅವಳು ತನ್ನ ಕನಸನ್ನು ತನ್ನ ಮಗನಿಗೆ ವಿವರಿಸಿದಳು. ಮತ್ತು ಮಗ ದೇವತೆ ಆಸೆಯನ್ನು ಪೂರೈಸಲು ಹೆಚ್ಚು ಹೆಚ್ಚು ಸಂತೋಷಪಟ್ಟನು. ದೇವತೆ ಇಚ್ಛೆ ಕಂಬವನ್ನು ಸ್ಥಾಪಿಸಲಾಗಿತ್ತು. ಅಂದಿನ ಗ್ರಾಮ ಮತ್ತು ಗ್ರಾಮದ ಮುಖ್ಯಸ್ಥರು ಪೂಜಿಸ್ತಿದ್ರು. ಅವರು ಅಭಿವೃದ್ಧಿ ಹೊಂದಿದ್ರು ಅಂತ ಹೇಳ್ಬೋದು. Thank you.